ಬತ್ತ ಸರ್ದ್ ಬೈಲಿ ನಿಂತಿನವ.
ನಾನು ಯಾವ್ದ ಹಡಪ್ ಹತ್ತಿದ ನಾಯಿ ಹೊಂಟೈತಲ್ಲ ಅನ್ಕೊಂಡಿದ್ದೆ.
ಅಲ್ಲವ, ಈ ನಮನ ತೇಕಾಗತ್ತಿದೆ ಯಾವ್ದಾರ ಬೈದಿನ ಬ್ಯಾನ್ ಹತ್ತಿ ಬತ್ತೇನು?
ಅಯ್ಯ ಅಪ್ಪ ಯಪ್ಪ, ಅದು ಅದು
ಏ ಮಾತಾವ
ಅಯ್ಯ ಅವರು ಬರ್ತಾರತ್ತ ಹೋಗ್ಲಿ ಬಿಡ್ರಿಪ್ಪ, ಎದಕ್ ತ್ರಾಸ ತಗೋಗತ್ರಿ. ಏಯ್ಯ ಇದೊಂದು ಬಂತಲ್ರಿ ಅಪ್ಪ ಅಂತೀನಿ, ಇದ್ ಯಾಕೆ ಬಂತು?
ನಾ ಅನ್ಕೊಂಡೆ ಅಲ್ಲವಾ, ಬರ್ಗೆಟ್ ನಾಯಿ ಓಡಿ ಬಂದೈತೆ ಅಂತ ನನಗೆ ಸಂಶಯ ಬಂತು. ಅಲ್ಲಲೇ ತಮ್ಮ, ಅಲ್ಲ ಸರಿಯಾಗಿ ಚಡ್ಡಿ ಹಾಕೋಕ್ ಬರ್ಲ ಮಗನ, ಎಲ್ಲಾರ್ದಾಗೂ ನನ್ನೊಂದು ಅಕ್ಕಿ ಕಾಳು ಇರ್ಲಿನೇ ಐತಿ.
ಅಲ್ರಿ ನಮಸ್ಕಾರ ರೀ ಯಜಮಾನ್ರ.
ಹಾ ಮಾಡಂಗ.
ಇಂದ ನಾಳೆ ಬಿದ್ದು ಹೋಗು ಮರ ನೀವು. ನಿಮ್ಮ ಅಪ್ಪ ಗೋರ್ಯಾಗ ಕಾಲಿಡಾಕ ಬಂದಾನ.
ನಿಮ್ಮಂತವ್ರಿಗೆ 10 ಮಂದಿ ಗೋರಾಗಿಟ್ಟು ಹೋಗ್ಕನವ.
ಇವು ಹೊಸ ಚಿಗುರು ಬಳಿ ವಿಷಯ ನಿಮಗೆ ಯಾಕ್ರಿ?
ತಮ್ಮ ಸರಿಯಾಗಿ ಹೇಳಿದ್ ಬಿಡೋ ತಮ್ಮ.
ಹ್ಮ್
ಹೌದಲೇ, ಎಲ್ಲಿಂದ ಬಂದೀನಿ? ಇವು ನಾವು ಒಯ್ದು ಅಂದ್ರೆ ಯಾವಾಗ ನನ್ನ ಮಗು ಓಡಿ ಬಂದು ಸಂಶಯ ಬಂತು, ನೀ ಬೆನ್ ಹತ್ತಿ ಬಂದಿದೆ ಅಂತ.
ಏ ಅಪ್ಪ, ಇವನೇ ನೀ ಸಣ್ಣ ಕೂಸ ಅಂತ ತಿಳ್ಕೊಂಡೇನ? ಬಸವಣ್ಣಗ್ ಬಿಟ್ಟು ಗೂಳಿ ಆಗ್ಯಾನ ಮಗ ಇವ ಗೂಳಿ. ಹೋಗ್ಲಿ ಬಿಡ ಯಪ್ಪ, ನನಗ ಇವನಿಗ ಕೊಟ್ಟು ಮದ್ವಿ ಮಾಡು.
ಏಯ್ ನವನ ಮುಚ್ಕೋ ಬಾಯಿ.
ಏ ಏನೋ ಹೊತ್ತು ಹೊಂಟಾತಿ ಬರ ಮುಚ್ಕೋನಾಗತ್ತೆ ಎಲ್ಲಿ?
ವರ್ಷನಾಗ ಯಾಡಂತ ಅದೇನ್ ತಪ್ಲಾತಿನ ಆಟ ಮಾಡೇನು?
ಇಲ್ಲ ವರ್ಷದಾಗ ಯಾಕಿಲ್ಲ ಅಂದ್ರ ನಾಲ್ಕು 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 ಪೀಕ್ ತೆಗೆದು ಕೊಡ್ತೀನಿ ನಿನಗ.
ತಂಗಿ ತಡಿವೆ, ನಿನಗರೆ ಎಷ್ಟು ವಯಸ್ಸಿಗ್ಯಾವ? ಇನ್ನೂ 3 10 ಮುಗ್ದಾವ. ಅಲ್ಲ, ಈಗಿನವರು 40 ವಯಸ್ಸಕ್ಕ ನಡ ಹಿಡ್ಕೊಂಡು ಜ್ವಾಲ ಸುರ್ಸೋತ ಎಲ್ಲಾ ಪುತ್ತ ಮಠಕ್ ಬರ್ತಾರವ ಕೌದಿ ತಂದು. ಅಲ್ಲ, ನಿಮ್ಮ ಅಪ್ಪಗೆ 70 ವಯಸ್ಸಾದ್ರೂ ಇನ್ನೂ ಒಂದು ಮಮ್ಮಿ ತರ್ಬೇಕಂತ ಮಾಡೀನಿ. ಏನೈತಿವಲ್ಲ ಅಣ್ಣಿ ಡಬ್ಬಿ.
ಏ ಬರೋಬ್ಬರಿ ಹೇಳಿದ್ರಿ ನೋಡ್ರಿ.
ಎಲ್ಲ
ಯಾಕಂದ್ರ ನಿನ್ನ ನಿಮ್ಮ ಓಣ್ಯಾನ ಮುದುಕಿ ನಿಮ್ಮನ್ನ ನೋಡಿ ಮಣ್ಣು ತೂರಾಗತ್ತಿತ್ ನೋಡ್ರಿ.
ಅಲ್ಲೋ ತಮ್ಮ, ನೀ ಯಾಕಲ್ಲಿ ಮಶಾಕ್ ಹೋಗಿದ್ ಮಗನ? ಆಕಿ ಮಣ್ ತೋರ್ತಾಳ, ಯಾಕಂದ್ರೆ ಆಕಿ ಹೊಟ್ಟಿ ಕಿಚ್ಚು ಭಾಳ ಅದ.
ನಾ ಹಾಕಾಕ್ ಹೋಗಿದ್ರಿ,
ಆಕಿಗೆ ನೀರ್ ಬಿಡಾಕ ಇಲ್ಲ ಇಲ್ಲ, ಎಣ್ಣೆ ಬಿಡಾಕ
ಎಣ್ಣೆ ಹಾಕಾಕ್ ನಾ ಹೋಗಿದ್ದೆ.
ಹಾಕಕ್ ಹೋಗಿದ್ದೇನ? ಅಂತ ಮುದುಕಿಗೆ ಎಣ್ಣೆ ಹಾಕಕ್ ಹೋಗಿದ್ದೆ ನೀ? ಏ ಅಪ್ಪ ಅದೆಲ್ಲ ಹೋಗ್ಲಿ ಬಿಡು, ನೀ ನನಗ್ ಮದ್ವೆ ಮಾಡ್ತೀಯೋ ಇಲ್ಲ ಅಷ್ಟ ಹೇಳು.
ಮುದುಕಿಗ ಏ ಬರೋಬ್ಬರಿ ಹೇಳಿದ್ರ ನೋಡ್ರಿ.
ಹ್ಞೂ ಮತ್ತ
ಯಾಕಂದ್ರ ನಿಮ್ಮಂತ ವಯಸ್ಸಿಗೆ ಬಂದ ಹುಡುಗಿ ನಮ್ಮಂತ ಹರ್ಯಾದ ಹುಡುಗರು ಇರುವಾಗ ಏನ್ ವಿಚಾರ ಮಾಡಿ ಓ ಮಾವ?
ಲೇ ಮಾವ ಅನ್ಬೇಡ್ಲೇ, ನನ್ನ ಮಗಳ ಬಗ್ಗೆ ಕೇಳಾಕ ನೀ ಯಾರು ಓ ಮಗನ? ನನ್ನ ಮುಂಡ ಹಂಗೆ ಹಂಗೆ ಮಗ.
ನೋಡ್ರಿ ಶೆಟ್ರ, ಗಡಿಗೆ ತುಂಬಿದ ಹಾಲ ಒಯ್ದ ಮನ್ಯಾಗ ಇಟ್ರಿ ಅಂದ್ರ ಹಿಂದಿನ ಬಾಗಲ್ಲೇ ಬಂದು ಯಾರ್ಯಾರೇ ಹೆಪ್ಪ ಗಿಪ್ಪ ಹಾಕಿ ಹೋದ್ರ ಅಂದ್ರ ಹೆಂಗ ಅಂತ
ಹಾಲು ಹಾದಿಗತ್ತೆ ಅನ್ಬೇಡ ಲೇ ತಮ್ಮ, ಅದಕ್ಕ ಹೊಸ ಮುಚ್ಚಳ ಹಾಕಿ ಬಂದೋಬಸ್ತ್ ಇಟ್ಟಿದ ಮಗನ, ಹಂಗೆ ಬಿಟ್ಟಿ ತಿಳ್ಕೊಂಡೇನು?
ಏ ಅಪ್ಪ, ನೀ ಮುಚ್ಚಿದ ಮುಚ್ಚಳನ ಕಾವಿಗೆ ಎಲ್ಲಾರು ಒಡೆದ್ ಗಿಡ್ದು ಹೋಗಿತ್ತು, ಇವನಿಗೆ ಕೊಟ್ಟು ಸುಮ್ ಮದ್ವೆ ಮಾಡ.
ಏ ನೀನ್ ಅವನ ಇವನ್ ಮಗನಿ ಮದ್ವಿ ಮಾಡಾಕ ಈ ಮಗನ ಹತ್ತಿಲಿ ಏನೈತಿ? ಈ ಮಗ ನನ್ನ ಮುಂಡ ಹಂಗೆ ನೀ ಮಗ.
ಅಲ್ರಿ ಯಜಮಾನ್ರ, ಏನೈತಿ ಅಂತ ಕೇಳ್ತೀರಲ್ಲ, ಇಂಥದೆಲ್ಲ ಐತಿ.
ಏ
ನಿಮ್ಮ ಮಗಳ ಹತ್ತಕ್ ಏನೈತ್ರಿ?
ಆಧಾರ್ ಕಾರ್ಡ್ ಐತಿ ಮಹಾರಾಷ್ಟ್ರದ.
ಆಧಾರ್ ಕಾರ್ಡ್ ತೋರ್ಸ್ಕೋತ ಹೋಗುದಾತೈತಿ.
ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಇಲ್ಲಿ ನಡೆಯುದಿಲ್ಲ ಕರ್ನಾಟಕದಾಗ.
ಅದಕ್ಕ
ಅಲ್ಲೋ ಮಗನ, 3 ಎಕರೆ ಹೊಲ ಐತಿ, ಬಾವಿ ಐತಿ, ನಿನ್ನ ಹತ್ತಿಲಿ ಏನೈತಿ ಓ ಮಗನ?
ಏನೈತಿ ಹೇಳ.
ಅಲ್ಲೋ ಮಾವ, ಇಂಥ ದೊಡ್ಡ ಬಾವಿ 3 ಎಕರೆ ಹೊಲ ಇದ್ರ ನನ್ನಂತ ಪಂಪ್ ಸೆಟ್ ಬೇಕಲ್ಲ ಒಳಗಿನ ನೀರ್ ಎತ್ತಾಕ. ಪಂಪ್ ಸೆಟ್ ಕುಂದ್ರಸಿದ್ರ 3 ಎಕರೆ ನೀರ್ ಉಣ್ತೈತಿ, ಇಲ್ಲಾಂದ್ರೆ ಉಣುದಿಲ್ಲ.
ಯಪ್ಪ ಹೋಗ್ಲಿ ಬಿಡು, ನಾವು ಆಗಿದ್ದ ಅಲ್ಲಿ ಒಂದ್ಸಲ ಕುಂದ್ರಸ್ಕೊಂಡ್ ಬಿಡು ಅಂತ ಪಂಪ್ಸೆಟ್ ನೋಡೋಣ, ಎಟ್ಟ ನೀರ್ ಜಿಗಿತೈತ್ ನೋಡೋಣ.
ಏ ನೀನ್ ಅವನ ಯಾಕೆ ಬಡ್ಕೋತಿ? ಅದು ಹಳೇದು ಜಂಗ್ ಹಚ್ಚಿದ ಪಂಪ್ ಸಟ.
ನೀ ಯಾವಾಗ ನೋಡಿ?
ಏ ನಾ ನೋಡಿನ್ ಬಿಡು, ನೀ ಏನ್ ನೋಡಿದಿ?
ಅವ್ವ
ಅಲ್ಲ, ನಾ ಹೊಸ ಪಂಪ್ ಸೆಟ್ ತರ್ತೀನಿ, ಅದನ್ನ ಕುಂದ್ರಸ ನಿಮ್ಮ ಅವನಂದು.
ಬೇಡ ಮಾವ, ಏನಾರ ಆಗಿದ್ದ ಅಲ್ಲಿ ನಾಳೆ ನಿನ್ನ ಪಂಪ್ ಸೆಟ್ ತಂದ ನನ್ನ ಬಾವಿ ಕುಂದ್ರಸಿ ಸಟ್ ಮಾಡ್ಬಿಡು.
ಏ ನೀನ್ ಅವನ ಯಾಕೆ ಬಡ್ಕೋತಿ? ಅದು ಜಂಗ್ ಹಚ್ಚಿದ ಹಳೆ ಹನಿ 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 ನೀರ್ ಹೋಗದ್ರ ನಿನ್ ಹೊಲದ ಗತಿಯ ಬೇಡ. ನಾ ಬ್ಯಾರೆ ಪಂಪ್ ತರ್ಸ್ತೇ ಕುಂದರ್ಸ್ತೀನಿ ಬಾ ತಂಗಿ, ನಮ್ಮ ಹಳೆಂದು ಹೊಸದೈತಿ.
ಯಾಳೆ ಅಂದ ಅದೇ ತೊದಲ.
ತೊದಲ, ಆ ತೊದಲ ಅಂದ್ರೆ ಏನ್ ತಿಳ್ಕೊಂಡಿ? ರಾತ್ರಿ ಹಗಲ ರೌನ ಬಾ ಅಲ್ಲಿ ಇದು ಮಾಡ್ಯಾನವ,
ಏನ್ ಮಾಡ್ಯಾನ?
ಪೈಪ್ಲೈನ್ ಮಾಡ್ಯಾನವ.
ಅಲ್ಲ ಮಾಲ, ಇವ ಹಿಂದಕಿನ ಜಲಮದಾಗ ನಿಮ್ಮ ಅಪ್ಪ ಕಾಗಿಗೆ ಆಗಿ ಹುಟ್ಟಿದೇನು?
ಹಾ ಯಾ.
ಬೆನ್ ಹತ್ತದ ಬೇತಾಳ ತರ ಯಾವಾಗಲೂ ಬರ್ತಾನೆ ಇರ್ತಾನ. ಹೋಗ್ಲಿ, ನಾವಿನ್ನ
ಅಲ್ಲೇ ಮಗನ, ನಾ ಇಲ್ಲೇ ಇದ್ದೀನಿ, ಹೋಲಾರ್ದೆ ಮಾತಾಡ್ತಿ. ಕುಂಡ್ಯಾ ಛತ್ರಿ ಹೊಡಿ ಅಂದೇನು?
ಹೋತ್ ನೋಡ್ರಿ ನಮ್ ಬೆನ್ನಿಗೆ ಬಿದ್ದು ಬೇತಾಳ. ಮಾಲ, ಹ್ಯಾಂಗಾರನು ಪಂಪ್ ಸೆಟ್ ಕುಂದರ್ಸ್ತೀನಿ ಬಾಯಿಗೆ, ಹೊಡಿ ಒಂದು ಗಜಾನ ಗಿಚ್ಚ.
16ರ ಹುಡುಗಿ ಬಂದಾಳ ಹಸಕ, ಹುಚ್ಚಿ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವರಿ ಮನಕ, ಬಂದರ ಬಾವಮ್ಮಿ ಕನಕ.
ಮಕ್ಕೊಂಡ್ರಿ ಏನ್ರಿ?